ಶುಭೋದಯ ವೀಕ್ಷಕರೇ, ಇಂದು ಹೋಳಿ ಹಬ್ಬ, ರಂಗು ರಂಗಿನ ಬಣ್ಣಗಳ ಹಬ್ಬ. ವಿವಿಧ ರೀತಿಯ ಬಣ್ಣವನ್ನು ಒಬ್ಬರಿಗೊಬ್ಬರು ಹಚ್ಚುತ್ತಾ, ಬಣ್ಣದ ನೀರನ್ನು ಎರಚುತ್ತಾ ಸಂಭ್ರಮ ಸಂತೋಷದಿಂದ ಈ ಹಬ್ಬವನ್ನು ಇಂದು ವಿಶ್ವದ ಹಲವೆಡೆ ಆಚರಿಸುತ್ತಾರೆ. ಸಿಹಿಯನ್ನು ಹಂಚಿ ಸಂಭ್ರಮಿಸುತ್ತಾರೆ. ಒಟ್ಟಿನಲ್ಲಿ ಹೋಲಿ ಹಬ್ಬಕ್ಕೂ ಕೂಡ ತನ್ನದೇ ಆದ ಆಚಾರ ವಿಚಾರಗಳು ಹಾಗೂ ಸಂಪ್ರದಾಯಗಳಿವೆ. ಈ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಪೌರಾಣಿಕ ಕಥೆಗಳೆಂದರೆ ಕಾಮದಹನ ಹಾಗೂ ಹೋಳಿ ಹುಣ್ಣಿಮೆ. ನಿನ್ನೆ ಹೋಳಿ ಹುಣ್ಣಿಮೆ ಬಹಳ ವಿಶೇಷವಾದದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಿಗೆ ಮಹತ್ವದ ಸ್ಥಾನವಿದೆ. ಉತ್ತರ ಭಾರತದಲ್ಲಿ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲೂ ಈ ಆಚರಣೆಯನ್ನು ಕಾಣಬಹುದು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಇದು. ವೇದಗಳ ಕಾಲದಿಂದಲೂ ಆಚರಣೆಯಲ್ಲಿರುವ ಈ ಹಬ್ಬ ಕಾಮದಹನ ಹಾಗೂ ಹೋಳಿ ಹುಣ್ಣಿಮೆ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಭಾರತದಲ್ಲಿ ಹಬ್ಬಗಳಿಗೇನೂ ಕಡಿಮೆ ಇಲ್ಲ. ಇಂದು ವಿಶ್ವದ ಅನೇಕ ದೇಶಗಳಲ್ಲಿ ಸಂತೋಷದಿಂದ ಈ ಹಬ್ಬಗಳನ್ನು ಆಚರಿಸುತ್ತಾರೆ. ಈ ಹಬ್ಬದ ಪ್ರಮುಖ ಉದ್ದೇಶ ಎಂದರೆ ದುಷ್ಟ ಸಂಹಾರ ಹಾಗೂ ಶಿಷ್ಟ ರಕ್ಷಣೆ. ಹಿರಣ್ಯಕಶಿಪುವಿನ ತಂಗಿಯಾದ ಹೋಲಿಕಾ ತಪಸ್ಸನ್ನು ಮಾಡಿ ತನಗೆ ಬೆಂಕಿಯಿಂದ ಸಾವು ಬರಬಾರದು ಎಂಬ ವರವನ್ನು ಪಡೆದಿರುತ್ತಾಳೆ. ಆಗ ಬ್ರಹ್ಮದೇವನು, ನೀನು ನೀಚ ಕೃತ್ಯಕ್ಕೆ ಈ ವರವನ್ನು ಬಳಸಿದ್ದೇ ಆದಲ್ಲಿ ನಿನಗೆ ಅದರ ಶ್ರೇಯಸ್ಸು ಲಭಿಸುವುದಿಲ್ಲ ಎಂದು ಹೇಳಿರುತ್ತಾನೆ. ಮುಂದೆ ಹಿರಣ್ಯಕಶಿಪುವಿನ ಮಗನಾದ ಪ್ರಹ್ಲಾದ ಹರಿ ಅಂದರೆ ವಿಷ್ಣುವಿನ ಪರಮಭಕ್ತ. ಪ್ರಹ್ಲಾದನ ತಂದೆಯ ಬದ್ಧ ವೈರಿ ಮಹಾವಿಷ್ಣು. ಹಿರಣ್ಯಕಶಿಪುವಿಗೆ ಯಾವಾಗಲೂ ತನ್ನ ಮಗ ತನ್ನ ಬದ್ಧ ವೈರಿಯ ಸ್ಮರಣೆ ಮಾಡುವ ಮಗನನ್ನು ಕಂಡರೆ ದ್ವೇಷ ಮತ್ತು ಕೋಪ. ತನ್ನ ಮಗನನ್ನೇ ಕೊಲ್ಲಲು ಅನೇಕ ಪ್ರಯತ್ನಗಳನ್ನು ಮಾಡಿ ಸೋತಿರುತ್ತಾನೆ. ವಿಷ್ಣುವಿನ ಪರಮ ಭಕ್ತನಾದ ಪ್ರಹ್ಲಾದ ಯಾವುದಕ್ಕೂ ಹೆದರದೆ ನಗು ನಗುತ್ತಾ ಎಲ್ಲ ಪರೀಕ್ಷೆಗಳಲ್ಲೂ ಗೆದ್ದು ಬಂದಿರುತ್ತಾನೆ. ಮದವೇರಿದ ಆನೆಯಿಂದ ತುಳಿಸುವುದು, ಬೆಟ್ಟದ ತುದಿಯಿಂದ ತಳ್ಳುವುದನ್ನು, ಕೊನೆಯ ಪ್ರಯತ್ನವಾಗಿ ವಿಷಪ್ರಾಶನ ಮಾಡಿಸುವುದು, ಹೀಗೆ ಹತ್ತು ಹಲವು ಪ್ರಯತ್ನಗಳು ನಡೆದಿರುತ್ತವೆ. ಕೊನೆಯ ಪ್ರಯತ್ನವೆಂಬಂತೆ ತನ್ನ ತಂಗಿಯಾದ ಹೋಳಿಕಾಳಿಂದ ತನ್ನ ಬದ್ಧ ವೈರಿಯ ಪರಮ ಭಕ್ತನಾದ ತನ್ನ ಮಗನನ್ನು ಬೆಂಕಿಯಲ್ಲಿ ದಹಿಸಲು ಮುಂದಾಗುತ್ತಾನೆ. ಹುಣ್ಣಿಮೆಯಂದು ಪ್ರಹ್ಲಾದನನ್ನು ಎತ್ತಿಕೊಂಡು ಬಂದ ಹೋಲಿಕಾ ಉರಿಯುತ್ತಿದ್ದ ಬೆಂಕಿಯಲ್ಲಿ ಕೂರುತ್ತಾಳೆ. ಆಗ ಹೋಲಿಕಾಳೇ ದಹನವಾಗಿ ಪ್ರಹ್ಲಾದ ಹರಿಯ ಸ್ಮರಣೆ ಮಾಡುತ್ತಾ ಬೆಂಕಿಯ ಜ್ವಾಲೆಯಿಂದ ಹೊರಬರುತ್ತಾನೆ. ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಣೆಯ ಸಾಂಕೇತಿಕವಾಗಿ ಈ ಹಬ್ಬದ ಆಚರಣೆಯನ್ನು ಮಾಡಲಾಗುತ್ತದೆ.
ಈ ಹೋಳಿ ಹುಣ್ಣಿಮೆಯಲ್ಲಿ ಮತ್ತೊಂದು ಸಂಪ್ರದಾಯ ಕಾಮದಹನವೆಂಬ ಆಚರಣೆಯನ್ನು ಆಚರಿಸುತ್ತಾರೆ. ತಾರಕಾಸುರನೆಂಬ ರಾಕ್ಷಸ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದಿರುತ್ತಾನೆ. ತನಗೆ ಯಾರಿಂದಲೂ ಸಾವು ಬರಬಾರದು, ಸಾವು ಬರುವುದೇ ಆದಲ್ಲಿ ಶಿವನ ಮಗನಿಂದ ಮಾತ್ರ, ಅದು ಕೂಡ 7 ದಿನದ ಕಂದನಿಂದ. ಇಂತಹ ವಿಚಿತ್ರ ವರವನ್ನು ಪಡೆದ ತಾರಕಾಸುರ ಋಷಿಮುನಿಗಳಿಗೆ ಅಷ್ಟೇ ಅಲ್ಲದೆ ಸಾಮಾನ್ಯ ಜನರಿಂದ ಹಿಡಿದು ದೇವತೆಗಳವರೆಗೆ ತೊಂದರೆ ಕೊಡುತ್ತಿರುತ್ತಾನೆ. ಶಿವನು ಧ್ಯಾನಾಸಕ್ತನಾಗಿ ಯೋಗ ಮುದ್ರೆಯಲ್ಲಿದ್ದಾಗ ಪಾರ್ವತೀ ದೇವಿಯನ್ನು ಮದುವೆಯಾಗಲು ಕೇಳುವುದೆಂದು ಕಾಮದೇವನು ತಾನು ಒಪ್ಪಿಸುವುದಾಗಿ ಪಣ ತೊಟ್ಟಾಗ ಶಿವನನ್ನು ಒಲಿಸಲು ಹೆಣ್ಣಿನ ರೂಪ ತೊಟ್ಟ ಕಾಮನು ಶಿವನ ಎದುರು ನೃತ್ಯ ಮಾಡಲು ಆರಂಭಿಸಿದ. ನಂತರ ತಪೋಭಂಗದಿಂದ ಎಚ್ಚೆತ್ತ ಶಿವನು ಮೂರನೇ ಕಣ್ಣನ್ನು ತೆರೆದು ಮನ್ಮಥ ಅಥವಾ ಕಾಮನನ್ನು ಹೆಣ್ಣಿನ ರೂಪದಲ್ಲಿದ್ದ ಕಾಮನನ್ನು ನೋಡಿದಾಗ ಸುಟ್ಟು ಭಸ್ಮವಾಗುತ್ತಾನೆ. ಆಗ ಮನ್ಮಥನ ಹೆಂಡತಿ ರತಿ ಪ್ರತ್ಯಕ್ಷಳಾಗಿ ತನ್ನ ಗಂಡನನ್ನು ಬದುಕಿಸುವಂತೆ ಪರಿಪರಿಯಾಗಿ ಬೇಡುತ್ತಾಳೆ. ಹೀಗೆ ಕಾಮದಹನವಾದ ಕತೆ ಮುಂದುವರಿಯುತ್ತದೆ. ಇದರ ಸಂಕೇತ ಈ ಹಬ್ಬದ ಆಚರಣೆ. ಒಟ್ಟಿನಲ್ಲಿ ಈ ಹಬ್ಬದಲ್ಲಿ ಕುಟುಂಬದ ಸದಸ್ಯರು, ನೆರೆಹೊರೆಯವರು, ಸ್ನೇಹಿತರೊಂದಿಗೆ ಈ ಹಬ್ಬವನ್ನು ಆಚರಿಸುತ್ತಾ ಸಂತೋಷ ಪಡುತ್ತಾರೆ. ದೀಪಾವಳಿ ಹಬ್ಬ ದೀಪಗಳ ಬೆಳಕಿನ ಹಬ್ಬವಾದರೆ ಹೋಳಿ ಬಣ್ಣಗಳ ಹಬ್ಬ. ವೀಕ್ಷಕರೇ, ಹೋಳಿ ಹುಣ್ಣಿಮೆಯ ಬಗ್ಗೆ ನನ್ನ ಈ ವಿವರಣೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಷ್ಟವಾಗದಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.